ಈವರೆಗೆ ಸುಮಾರು ನೂರಾರು ಬಾರಿ ದೇವರಾಯನದುರ್ಗಕ್ಕೆ ಹೋಗಿದ್ದೀನಿ. ಇತ್ತೀಚೆಗಂತೂ ನಿತ್ಯ ಅಂದರೂ ಸರಿಯೇ ಹೋಗ್ತಾನೇ ಇರ್ತೇನೆ. ಅಲ್ಲಿಯ ನಿಸರ್ಗ ನನ್ನನ್ನು ಅಷ್ಟೊಂದು ಸೆಳೆದು ಬಿಟ್ಟಿದೆ. ಅಲ್ಲಿಯ ಗಿಡ, ಮರ, ಬಳ್ಳಿ, ಬಂಡೆ, ಬಾವಲಿ, ಪ್ರಾಣಿ, ಪಕ್ಷಿಗಳನ್ನು ಕುತೂಹಲದಿಂದ ವೀಕ್ಷಣೆ ಮಾಡಿದ್ದೀನಿ, ಅವುಗಳ ಜೊತೆ ಒಡನಾಡಿದ್ದೀನಿ. ಇತ್ತೀಚೆಗೆ ಅವೇ ನನ್ನನ್ನು ನಿತ್ಯವೂ ಆಹ್ವಾನಿಸ್ತವೇನೋ ಅಂತ ನನಗೆ ಅನ್ನಿಸ್ಲಿಕ್ಕೆ ಶುರುವಾಗ್ಬಿಟ್ಟಿದೆ. ಆದ್ದರಿಂದ ಅಲ್ಲಿ ಪ್ರಕೃತಿಯ ಪವಾಡದಂತಿರುವಂತಹ ಈ ಕಲ್ಲು ಬಂಡೆಯಲ್ಲಿ ನೀರು ಬರುವಂತಹ ನಾಮದ ಚಿಲುಮೆಯಿಂದ ಹಿಡಿದು ಈ ಹನುಮಾನ ಸಂತತಿಯ ಲಂಗರು ಕೋತಿಗಳು ಅದ್ರ ಬಗ್ಗೆ, ಮತ್ತು ಅಲ್ಲಿಯ ಜಿಂಕೆಗಳ ಬಗ್ಗೆ, ಬಾವಲಿಗಳ ಬಗ್ಗೆ, ಪಾಳು ಬಿದ್ದಿರುವ ಜೈನರ ಬಸದಿ ಬಗ್ಗೆ ಅಪರೂಪದ ವಿಡಿಯೋಗಳನ್ನು ಕೂಡ ಅಲ್ಲಿಂದ ಮಾಡಿ ತಂದಿದ್ದೀನಿ. ಅಲ್ಲದೆ ಈ ಅಪರೂಪದ ಔಷಧೀಯ ಸಸ್ಯಗಳು, ಗಿಡ ಮರಗಳು, ಬಳ್ಳಿಯ ಬಗ್ಗೆ ಕೂಡ ಅನೇಕ ವಿಡಿಯೋಗಳನ್ನು ಮಾಡಿದ್ದೀನಿ. ಅವುಗಳನ್ನು ನೀವು ಕೂಡ ನೋಡಿರ್ಬೋದು. ಆದರೆ ಇಷ್ಟೆಲ್ಲ ನೋಡಿ ಮಾಡಿದರೂ ಕೂಡ ಈ ನೀವೀಗ ಇಲ್ಲಿ ನೋಡ್ತಾ ಇರುವಂತಹ ಅಪರೂಪದ ಸ್ಥಳ ಈ ಪಾಳು ದೇವಾಲಯ ನನಗೆ ಕಣ್ಣಿಗೆ ಕಾಣದಂತೆಯೇ ಉಳಿದುಬಿಟ್ಟಿತ್ತು. ಈ ಹಿಂದೆ ಯಾರೋ ಒಬ್ಬರು ಈ ಪಾಳು ದೇವಾಲಯದ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಇಂಥದ್ದೊಂದು ಪಾಳು ದೇವಾಲಯ ಅಲ್ಲೇ ದೇವರಾಯನದುರ್ಗದಲ್ಲಿದೆ ಅಂತ. ಅದರಿಂದ ನನಗೆ ತುಂಬ ಕುತೂಹಲ ಆಗಿ ಇದನ್ನು ಹುಡುಕ್ತಾನೇ ಇದ್ದೆ. ಆದರೆ ಆ ಘೋರಾರಣ್ಯದಲ್ಲಿ ನನಗೆ ಎಲ್ಲಿ ಸಿಗಬೇಕು, ಕಣ್ಣಿಗೆ ಕಂಡಿರಲಿಲ್ಲ. ಹೀಗಿರ್ಬೇಕಾದ್ರೆ ನೀವಿಲ್ಲಿ ಏನು ನೋಡಿದ್ರಲ್ಲ, ಇವರು ದುರ್ಗದಳ್ಳಿಯವರು ಮಣ್ಣೆರಾಜು ಅಂತ. ಇವರು ಒಮ್ಮೆ ಮೇಕೆ ಕಾಯ್ತಿರ್ಬೇಕಾದ್ರೆ ನನಗೆ ಪರಿಚಯ ಆಯಿತು. ಅವರಲ್ಲಿ ನಾನು ಇದನ್ನು ಇಂಥದ್ದೊಂದು ದೇವಾಲಯ, ಪಾಳು ದೇವಾಲಯ ಎಲ್ಲ ಇದೆಯಂತೆ ತೋರಿಸ್ತೀರಾ ಅಂತ ಕೇಳ್ಕೊಂಡೆ. ಅವರು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಈ ದೇವಾಲಯವನ್ನು ತೋರಿಸಿದರು.
ನಾಮದ ಚಿಲುಮೆ ಪಕ್ಕದಲ್ಲಿ ಅರ್ಗಿನ ತಿಮ್ಮಪ್ಪನ ಗುಡಿ ಬಂಡೆ. ಇದು ಅರ್ಗಿನ ತಿಮ್ಮಪ್ಪ ಗುಡಿ ಅಂತಾರೆ. ಇತಿಹಾಸ ಇದರಲ್ಲಿ ಜೋರಾಗಿದೆ.
ಬಹುಶಃ ನಿಮ್ಮಲ್ಲಿ ಅನೇಕರು ಈ ದೇವರಾಯನದುರ್ಗದಲ್ಲಿರುವಂತಹ ನಾಮದ ಚಿಲುಮೆಯನ್ನು ನೋಡಿರ್ತೀರಿ. ಪ್ರವಾಸಿಗರು ಹೆಚ್ಚು ಭೇಟಿ ಕೊಡುವಂತಹ ಸ್ಥಳ ಈ ದೇವರಾಯನದುರ್ಗದಲ್ಲಿ ಆ ನಾಮದ ಚಿಲುಮೆಯೇ ಆಗಿದೆ. ಅದಕ್ಕೆ ಸಮೀಪದಲ್ಲೇ ಒಂದು ಬೃಹತ್ತಾದಂತಹ ಬಂಡೆ ಇದೆ. ಅಂದರೆ ಆ ನಾಮದ ಚಿಲುಮೆಯಿಂದ ಬಲಭಾಗಕ್ಕೆ ಬರಬೇಕು. ಕಾಡು ಇದು ಕಾಣೋದಿಲ್ಲ. ಆ ಕಾಡಿನಲ್ಲಿ ಸ್ವಲ್ಪ ದೂರ ಸೀಳುದಾರಿನಲ್ಲಿ ನಡ್ಕೊಂಬಂದರೆ ಒಂದು ಬೃಹತ್ತಾದಂತಹ ಬಂಡೆ ಇದೆ. ಆ ಬಂಡೆಯ ಮೇಲೆ ಈ ಪಾಳು ದೇವಾಲಯ ಇದೆ. ಸುತ್ತಲೂ ಆ ಬಂಡೆ ಮೇಲೆ ನಿಂತು ಪ್ರಕೃತಿಯನ್ನು ನೋಡಿದರೆ ನಿಜಕ್ಕೂ ಕೂಡ Devarayanadurga ಮತ್ತೊಂದು ರೀತಿಯಲ್ಲಿ ನಮಗೆ ಕಾಣುತ್ತದೆ, ಮತ್ತೊಂದು ರೀತಿಯಲ್ಲಿ ನಮಗೆ ಬೇರೆಯ ಸಂತೋಷವನ್ನೇ ಕೊಡ್ತದೆ. ನೀವಿಲ್ಲಿ ನೋಡ್ತಿರುವಂಥದ್ದು ಅರ್ಗೇನ್ ತಿಮ್ಮಪ್ಪನ ಗುಡಿ, ಅರ್ಗೇನ್ ತಿಮ್ಮಪ್ಪನ ದೇವಸ್ಥಾನ, ಅರ್ಗೇನ್ ತಿಮ್ಮಪ್ಪನ ದೇವಾಲಯ, ಹೇಗಾದರೂ ಕರೆಯೋದ್ರೂ ಒಂದೇ. ಇಲ್ಲಿಯ ದೇವಾಲಯದಲ್ಲಿ ಈಗ ತಿಮ್ಮಪ್ಪನ ಮೂರ್ತಿ ಇಲ್ಲದೆ ಪಾಳು ಬಿದ್ದಿದೆ. ಆದರೆ ಈ ದೇವಾಲಯದ ರಚನೆ ಇದೆಯಲ್ಲ, ಈಗಲೂ ಕೂಡ ತುಂಬ ಮೋಹಕವಾಗಿದೆ, ಗಮನ ಸೆಳೆಯುವಂತೆ ಇದೆ. ಇಲ್ಲಿ ಹೀಗೆ ಪಾಳು ಬಿದ್ದಿರುವಂತಹ ಈ ಅರ್ಗಿನ್ ತಿಮ್ಮಪ್ಪನ ಗುಡಿಯಲ್ಲಿ ಈಗಲೂ ಕೂಡ ಓಡಾಡಿದರೆ ನಮ್ಮೊಳಗೆ ಒಂದು ರೀತಿಯ ಆಧ್ಯಾತ್ಮಿಕ ಭಾವನೆ, ದೈವಿಕ ಭಾವನೆ ಹರಿದಾಡ್ತದೆ. ಅಷ್ಟು ಮೋಹಕವಾಗಿದೆ, ಆಕರ್ಷಕವಾಗಿದೆ. ಬಹುಶಃ ಹಿಂದೆ ಇದು ಒಂದು ವೈಭವಯುತವಾದಂತಹ ದೇವಸ್ಥಾನವಾಗಿ ಮೆರೆದಿರ್ಬೋದು ಅಂತ ಅನ್ನಿಸ್ತದೆ. ಕಾರಣ ಏನಪ್ಪ ಅಂದರೆ, ಈ ದೇವಾಲಯ ಇರುವಂಥದ್ದೇ ಒಂದು ಬೃಹತ್ತಾದಂತಹ ಬಂಡೆಯ ಮೇಲಿದೆ. ಸುತ್ತ ಪ್ರಕೃತಿ ಮತ್ತು ಕಾಡು, ಮತ್ತು ಈ ದೊಡ್ಡ ಬೃಹತ್ತಾದ ಬಂಡೆಗಳನ್ನು ನೋಡಲಿಕ್ಕೆ ಕಣ್ಣಿಗೆ ಒಂದು ರೀತಿ ಹಿತವಾಗಿ ಕಾಣ್ತದೆ. ಇಂತಹ ಒಂದು ಮನಮೋಹಕವಾದಂತಹ ಸ್ಥಳದಲ್ಲಿ ಈ ಪಾಳು ದೇವಾಲಯ ಈಗಲೂ ಕೂಡ ಇದೇ ರೀತಿಯಲ್ಲಿ ಇದೆ. ಇಂಥದ್ದೊಂದು ಮನಮೋಹಕ ಒಳ್ಳೆಯ ಸ್ಥಳದಲ್ಲಿರುವಂತಹ ಈ ದೇವಾಲಯ ಯಾಕೆ ಪಾಳು ಬಿತ್ತು ಅಂತೇಳಿ ಈ ಅದೇ ದುರ್ಗದಲ್ಲಿಯೇ ಇನ್ನೊಬ್ಬರನ್ನು ನಾನು ಕೇಳಿದೆ. ಅವರು ಭಾಳ ಸಿಂಪಲ್ಲಾಗಿ ಹೇಳಿಬಿಟ್ರು, ರೀ ಅದು ಏನೋ ವಾಸ್ತು ದೋಷ ಇತ್ತು ಅಂತ ಕಾಣುತ್ತೆ, ಹಾಗಾಗಿ ಆ ದೇವಾಲಯ ಪಾಳು ಬಿದ್ದಿದೆ ಅಂತ. ನೀವಿಲ್ಲಿ ಈಗ ನೋಡಿದ್ದು ಈ ಪಾಳು ಬಿದ್ದ ದೇವಾಲಯದ ಗರ್ಭಗುಡಿಯ ನೆತ್ತಿಯ ಭಾಗವನ್ನು. ಬಹುಶಃ ಇಲ್ಲೇ ದೇವರ ಪೀಠ ಕೂಡ ಇತ್ತು, ದೇವರ ಮೂರ್ತಿ ಕೂಡ ಇತ್ತು ಅಂತ ಕಾಣ್ತದೆ. ಆದರೆ ಅದನ್ನು ಯಾರೋ ಬಹುಶಃ ಕದ್ದು ಸಾಕ್ಸಿರ್ಬೋದು ಅಥವಾ ಬೇರೆ ಕಡೆ ಎತ್ತು ಬಿಸಾಕಿರಲೂಬಹುದು. ಆತ್ಮೀಯ ವೀಕ್ಷಕರೇ, ನನಗೆ ನಿಜಕ್ಕೂ ನಮ್ಮ ಪೂರ್ವಿಕರ ಬಗ್ಗೆ ಅಚ್ಚರಿ ಮತ್ತು ಸ್ವಾರಸ್ಯ ಅನಿಸಿದ್ದೇನಪ್ಪ ಅಂದರೆ, ಅಂಥ ಒಂದು ಬೃಹತ್ ಬಂಡೆಯ ಮೇಲೆ ಈ ಪ್ರಕೃತಿಯ ಸೌಂದರ್ಯದ ನಡುವೆ ಅಲ್ಲೊಂದು ದೇವಾಲಯವನ್ನು ನಿರ್ಮಿಸಿದ್ರಲ್ಲ ನಮ್ಮ ಪೂರ್ವಿಕರು, ಅವರ ಸೌಂದರ್ಯ ಪ್ರಜ್ಞೆ ಮತ್ತೆ ಅದೆಷ್ಟರ ಮಟ್ಟಿಗೆ ಎತ್ತರದಲ್ಲಿತ್ತು ಅಂತ ಹೇಳಿ ನನಗೆ ಆಶ್ಚರ್ಯ ಆಗ್ತದೆ. ಈ ದೇವಾಲಯ ಈಗ ಪಾಳು ಬಿದ್ದಿರ್ಬೋದು, ಆದರೆ ಇದಿರುವಂತಹ ಸ್ಥಳ ಇದೆಯಲ್ಲ ಅದು ಮಾತ್ರ ಮನಮೋಹಕವಾಗಿದೆ. ನಿಜಕ್ಕೂ ಈ Devarayanadurga ಕ್ಕೆ ನಿತ್ಯ ಅನೇಕ ಪ್ರವಾಸಿಗರು ಭೇಟಿಯನ್ನು ಕೊಡ್ತಾರೆ. ಆದರೆ ಇಂಥ ಸ್ಥಳವನ್ನು ಯಾಕೆ ಆಯ್ಕೆ ಮಾಡೋದಿಲ್ಲ, ಯಾಕೆ ಇಲ್ಲಿಗೆ ಭೇಟಿ ಕೊಡೋದಿಲ್ಲ ಅಂತೇಳಿ ಆಶ್ಚರ್ಯ ಆಗ್ತದೆ. ನೀವಾದರೂ ಒಮ್ಮೆ ಹೋಗಿ ಬನ್ನಿ ಅಂತೇಳಿ ಕೇಳ್ಕೊಳ್ತೇನೆ. ವಿಡಿಯೋ ನೋಡಿದ ನಿಮಗೆ ಈ ಸ್ಥಳ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.